ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಇತ್ತೆ ಮಹಾಭಾರತ ಒಂಜಿ ಉಪಕಥೆ ಬರ್ಪುಂಡು. ಮಹಾಭಾರತ ಮಹಾಭಾರತಡು ಸ್ವರ್ಗ ನರಕದ ಬಗ್ಗೆ ಒಂಜಿ ವಿಶ್ಲೇಷಣೆ ಉಂಡು. ಸ್ವರ್ಗ ನರಕ ಸ್ವರ್ಗ ನರಕ ನಮ್ಮ ಕೇಂದ ಅವು ಇತ್ತೆ ಗೊತ್ತಾಪುಜಿ, ಎಲ್ಲ ಪೋನಾಗ ಮಾತ್ರ ಗೊತ್ತಾಪುಜಿ, ಇತ್ತೆ ಗೊತ್ತಿಜ್ಜಿ ನಮಕ್. ಐತ ಬಗ್ಗೆ ಒಂಜಿ ಎಲ್ಯ ವೈನ ವಿವರಣೆ ಉಂಡು. ಇತ್ತೆ ನಮ್ಮ ಮಹಾಭಾರತ ನಮ್ಮ ಪನ್ಪ ಇತ್ತೆ ಒಂಜಿ ಪನ್ಪ ಶ್ರೀಕೃಷ್ಣ ಸುಳ್ಳು ಪಂಡೆ ಕೆಲವು ಮಾತ ನಮ್ಮ ಪನೊಂದಿಪ್ಪ. ಶ್ರೀಕೃಷ್ಣ ಧರ್ಮಗೋ ಧರ್ಮನ ಒರಿಪೇರ್ಗೋಸ್ಕರ ಕೆಲವು ಸುಳ್ಳು ಪಂತೆ ದಾಯ ಗೊತ್ತು ನಾನು. ಇತ್ತೆ ದ್ರೋಣಾಚಾರ್ಯ ಸೈ ದ್ರೋಣ ಅಶ್ವತ್ಥಾಮಿ ಸೈತ್ಯಂದೆ ದ್ರೋಣಾಚಾರ್ಯ ನಿಗ್ರಹ ಮನ್ಪೇರೆ ಗೋಸ್ಕರ ಅಕಲ್ ಪನ್ಪೇರೆ ಒಂಜಿ ಧರ್ಮರಾಯಡ ಪನ್ಪೇರೆ. ಧರ್ಮರಾಯ ಧರ್ಮರಾಯ ಅವು ಒಂಜಿ ಆಯ್ಕೆ ಡೌಟ್ ಇಪ್ಪುನು ಧರ್ಮರಾಯಗೆ, ಯಾನು ಕೃಷ್ಣ ಪಂಡೇಂದ್ಲ ಯಾನು ಸುಳ್ಳು ಪಂಡೋಳ ಅಂದ ಆಯ್ಕೆ ಮನಸ್ಸು ಇಪ್ಪುನು. ಐಕೋಸ್ಕರ ಧರ್ಮರಾಯ ನರಕದ ದರ್ಶನ ಅಪ್ಪನಿಗೆ ನರಕದ ಅನುಭವ ಅಪ್ಪಜಿ ಪೋಪೆ ದಾಯ ಪಂಡಂದಂಡ ಅವು ದಾಯ ಯಾರು ಪನ್ಪೇರಿಂದ ಪಂಡಂದಂಡ ಶ್ರೀಕೃಷ್ಣ ದಾಯ ಪನ್ಪುಣೆ ಪಂಡ ತುಲೆ ದ್ರೋಣಾಚಾರ್ಯನ ಇಪ್ಪುನೆ ಅಧರ್ಮದ ಪಕ್ಷಡ್ ಅಪಗ ಆ ಧರ್ಮದ ಅಪಗ ಆಕಲ ಅಧರ್ಮದ ಪಕ್ಷ ಇತ್ತಿನ ಧರ್ಮದ ಪಕ್ಷದಾಗಲೇನು ಎತ್ತು ಒಂಜಿ ಸಾವಿರ ಎರಡು ಸಾವಿರ ಜನ ಕೆರ್ಪಣ ಕೆಪಾಸಿಟಿ ಉಂಡು. ಅಪಗ ಧರ್ಮದ ಪಕ್ಷನು ನಾನು ಒರಿಪಾವಡಂಡ ದ್ರೋಣಾಚಾರ್ಯನ ದಾಲ ಮನ್ಪೋಡ ಆಪುಂಡು ಐ ಆ ನಿಗ್ರಹ ಮನ್ಪೋಡು ಐಕ್ ಆರೇನ ಆ ಮಹಾಜ್ಞ ಮಹಾ ಮೇಧಾವಿ ಬಿಲ್ಲು ಆ ಸುಲಭಡ ಆಪುಜ ಅಕ್ಲೇನು ಅಕ್ಲೇನು ಕೆಲವು ಪ್ಲ್ಯಾನಿಂಗ್ಡೇ ಅಕ್ಲೇನು ನಿಗ್ರಹ ಮನ್ಪೋಡ ಆಪುಂಡು. ಐಕೋಸ್ಕರ ಶ್ರೀಕೃಷ್ಣೆ ಧರ್ಮರಾಯಡ ಪನ್ಪೆ ಧರ್ಮರಾಯಡ ಅಶ್ವತ್ಥಾಮ ನಿಗ್ರಹ ಅಶ್ವತ್ಥಾಮ ಮರಣ ಅಂಡಂದೆ ಅವು ಆನೆದ ಆನೆಂದ ಲಾಸ್ಟ್ ಮೆಲ್ಲ ಪನ್ಪೆ ಅಶ್ವತ್ಥಾಮಿ ಸೈತೆನ್ ಮೆರ್ಕೆಂಡು ದ್ರೋಣಾಚಾರ್ಯನ ಬಿಲ್ಲು ಬಿಲ್ಲುನಾರು ಬುಡ್ಪೇರು. ಅಪಗ ದ್ರೋಣಾಚಾರ್ಯನ ಅಂದು ಪನ್ಪೇರು ವಧೆ ಮನ್ಪೇರು. ಅಪಗ ದ್ರೋಣಾಚಾರ್ಯನ ದಾಯ ಅಂಚ ಅಂದು ಶ್ರೀಕೃಷ್ಣ ದಾಯ ಮಂತೆ ಪಂಡ ದ್ರೋಣಾಚಾರ್ಯರಿನ ಆ ಪಾಪ ಆರ್ ಮಹಾಜ್ಞಾನಿ ಆರ್ ಜ್ಞಾ ಆರ್ ಆರ್ ಮುಲು ಮುಲು ಧರ್ಮದ ಪಕ್ಷದ ಏತಾ ಜನನು ಕಿರ್ದಿನ ಆರು ಪಾಪನ ಕಟ್ಟೊನ್ನ ಬೊಡ್ಚಿ ಆರಿನ ಎಂಚಾಲ ನಿಗ್ರಹ ಮನ್ಪೋಡು ಪಂಡದೆ ಆ ರೀತಿ ಪ್ಲ್ಯಾನ್ ಇಡು ಮನ್ಪುವೇರು. ಐಕ್ ಮಸ್ತ್ ಮಸ್ತ್ ವಿಶ್ಲೇಷಣೆ ಉಂಡು, ಅವು ಮನ್ ಮಸ್ತ್ ಟೈಮ್ ಉಂಡು, I ಪನ್ ಪಡೊಂದು ಮಸ್ತ್ ಉಂಡು. ಅವು ನಮ್ಮ ಸ್ವರ್ಗ ನರಕದ ಬಗ್ಗೆ ಪನ್ಕ ಸ್ವರ್ಗ ನರಕ ಸ್ವರ್ಗಗೆ ಅಪಗ ಧರ್ಮರಾಯಕಲ ಸ್ವರ್ಗದ ನರಕದ ಅನುಭವ ಆಪುಂಡು. ದಯಪಂಡ ಶ್ರೀಕೃಷ್ಣೆ ಪಂಡೇಂದ್ ಯಾನೊಂಜಿ ಸುಳ್ಳು ಪಣ್ಣುಡ ಅಂದ್ ಆಯ್ ಒಂಜಿ ಎನ್ನಕ್ಕೆ ಆಗಲ ನರಕದ ಅನುಭವ ಆಪುಂಡು, ನರಕದ ದರ್ಶನ ಆಪುಂಡು, ಅನುಭವ ಆಪುಜಿ. ಅಂಚನೆ ನಮ್ಮ ಇತ್ತೆ ನಮ್ಮ ನಮ್ಮ ಜೀವಗ ಮೂಜಿ ಶರೀರ ಇಪ್ಪುಂಡು. ಒಂಜಿ ಯಾತನಾ ಶರೀರ, ಸೂಕ್ಷ್ಮ ಶರೀರ, ಅನಿರುದ್ಧ ಶರೀರ ಅಂದ್. ಯಾತನಾ ಶರೀರ, ಸೂಕ್ಷ್ಮ ಶರೀರ, ಅನಿರುದ್ಧ ಶರೀರ ಅಂದ್ ಮೂಜಿ ಶರೀರ ಉಂಟು ನಮಕ್. ನಮ್ಮ ಸೈತನ್ಯದ ಬೊಕ್ಕ ಒಂಜಿ ಶರೀರ ಬರ್ಪುಂಡು, ಅವು ಸೂಕ್ಷ್ಮ ಶರೀರ. ಸೂಕ್ಷ್ಮ ಶರೀರಡೆ ನಮ್ಮ ಸೂಕ್ಷ್ಮ ಲೋಕಡು ಸಂಚರಿಸ ನಮ್ಮ ಮಂತನ ಪುಣ್ಯದ ಕೆಲಸ ಸ್ವರ್ಗಲ, ನಮ್ಮ ಮಂತನ ಆಲ್ ಕೆಲಸ ನರಕಗೆ ಐಟ್ ಅನುಭವಿಸವ ನಮ್ಮ ಪಾಪ ಮಂತಿನ. ಅವು ನೆಕ್ಕೊಂಜಿ ಉದಾಹರಣೆ ಪಂಡ ರೈಮಂಡ್ ಡಿ ಮೂಡಿ ಪನ್ಪುನಾರ್ ಒಂಜಿ ಬುಕ್ ಬರೀತಾರೆ, ಅವು ಗೂಗಲ್ ತಿಕ್ಕುನಿ. ರೈಮಂಡ್ ಡಿ ಮೂಡಿ ಸೈಕೋಟಿಸ್ಟ್ನಾಗ್ಲಿ ಕೆಲವು ಬುಕ್ ಬರೀತಾರೆ. ದಾದಾ ಪಂಡಂದ ಅಲ್ಪ ಒಂಜಿ ಒಂಜಿ ಎಲ್ಪತ್ತೈದು ವರ್ಷದ ಒಂಜಿ ಪ್ರಾಯದ ಪುಂಜೋವು ಆಸ್ಪತ್ರೆಗೆ ಸೈತಿಪ್ಪು ಅಲ್ಲೇ ಸೈತನಲ್ಲಿ ಆಸ್ಪತ್ರೆಗೆ ಸಾಧಾರಣ ಹಾರ್ಟ್ ಅಟ್ಯಾಕ್ ಅಂಡ ಸೈತನಾಗ್ಲೆಲ್ಲ ಟೆಸ್ಟ್ ಮನ್ಪೆ ಕೊನಾರ್ಪೇರು ಟೆಸ್ಟ್ ಮನ್ಪೆ ಅಂಚೆ ಮೂಲ ಆಸ್ಪತ್ರೆಗೆ ಬರ್ತದೆ. ಮತ್ತು ಅಂಚೆ ಇಂಚಿ ಪಂಪು ಪಾಡಿಂದು ಮಂತೇರು ಮಂತೇರು ಇಂದು ಅನಗ ಎಂಬಲ್ ಸೈತನ ಕಂಪ್ಲೀಟ್ ಬುಡ್ದು ಬೇರೆ ಕಂಪ್ಲೀಟ್ ಡೆಡ್ ಡಾಕ್ಟರ್ ಬರೆದು ಬಿಡಿಯರು. ಆತ ಬರ್ತಾನಾಗ ಏತ್ ಒಂಜಿ ಪತ್ತು ನಿಮಿಷ ಐದು ನಿಮಿಷ ಹೊಡೆದು ಬೊಕ್ಕ ಈ ಪೊಂಜಿ ಲಕ್ಕದು ಉಂತುನಿಗೆ ಮೆಕ್ಲೆ ವಿಶೇಷ ಈ ಆ ಟೋಟಲಿ ಡೆಡ್ ಎಂದು ಬರೀತಾನೆ ಬೇರೆ ಎಂಚ ಲಕ್ಕದು ಗುಲ್ಲೇರಂದು ಐದು ಬೊಕ್ಕ ಬತ್ತ ಅಲ್ಪ ಸೈಕೋಟಿಸ್ಟ್ ಬರ್ತದೆ ಬೇರೆ ಬಗ್ಗೆ ಎಂದು ಮನ್ಪೇರು ಈರನ ಇಂಚ ಇಂಚ ಆತನ ದಾದನ್ ಐಕಾರ ಪಂಡಿರಿಗೆ ಯಾನ ನಿಕ್ಲಿ ಮೂಲ್ ಆ ಆ ಪುಂಜವನ ವಿಶೇಷ ಎಂಚಿನ ಪಂಡ ಆ ಪುಂಜೋಗು ಪದಿನೈದು ವರ್ಷದ ಎಲ್ಲೆ ಬಾ ಒಂದು ಇಪ್ಪುನಾಗ ಪದಿನೈದು ವರ್ಷಡೆ ಕಣ್ಣು ಪೋಪುನಿಗೆ ದಾದನ ಒಂಜಿ ಒಂಜಿ ನರತ್ತ ಒಂಜಿ ಪ್ರಾಬ್ಲಮ್ ಉಂಡು ಕಣ್ಣು ರಡ್ಲ ಪೋಪುನಿಗೆ ಅಲ್ಲಿ ಕಣ್ಣು ತೋಜೊಂದು ಇಪ್ಪುಜಿ. ಆಲ್ ಎಂಚಿನ ಗೊತ್ತುಂಡೆ ಆ ಕಣ್ಣು ತೋಜಂದ ನಾಲೆ ಮೂ ಕಣ್ಣು ಕಂಪ್ಲೀಟ್ ತೋಜಿ ಎಲ್ಪತ್ತೈದು ವರ್ಷ ಮೂಲ ಅಡ್ಮಿಟ್ ಮೂಲ ಪನ್ಪಲಿಗೆ ನಿಕ್ಲು ಇಂಚ ಇಂಚ ಮಂತದಾರು ಇಂಚ ಇಂಚ ಬತ್ತಾರು ಹಾಸ್ಪಿಟಲ್ ಇಂಚ ಪೂರ ಪಂದುಲಿ ಆ ಕಣ್ಣು ತೋಜು ಇಜ್ಜಿ ಇತ್ತೆಗೆ ಕಣ್ಣು ತೋಜು ಇಂಚ ನಿಕ್ಕ ಅವು ಪೂರ ಪಂಡ ಅಂಚ ಪೂರ ವಿಶ್ಲೇಷಣೆ ಅಪ್ಪ ಅಲ್ಲಿ ಪಂಡಲಿಗೆ ಎಂಕ್ ಒಂಜಿ ಏನನ ಯಾನ್ ಕಂಪ್ಲೀಟ್ ಜೀವರ್ದು ಪೋನ ಎಂಕ್ ಒಂಜಿ ಸೂಕ್ಷ್ಮ ಶರೀರದಲ್ಲಕ ಬತ್ತಂಡೆ ಯಾನ್ ಸೂಕ್ಷ್ಮ ಶರೀರ ಮಿತ್ತಿತ್ತೆ ನಿಕ್ಲು ಎನ್ನ ಜೀವನ ಬಾಡಿನ ನಿಕ್ಲು ಗು ನುವನ್ ಪೋರು ಮೂಗು ಪಂಪ್ ವಾಡ್ ಬಾರು ನುವನ್ ಪೋರು ಬದುಕಾಯಿರ್ತು ಒಂದು ಯಾನಲ್ಪ ಪನೊಂದುಲ್ಲ ನಿಕ್ಲೆಗ್ ಏನನ್ನ ಬುಡ್ಲೆ ಎಂಕಿತೆ ರಡ್ಡು ಕಣ್ಣೆಲ್ಲ ತೋಜುನು ಯಾನ್ ಸರಿಯೇ ಉಲ್ಲೆ ಬುಕ್ಕಲ ನಿಕ್ಲು ಮಂತೊಂದುಲ್ಲ ಅವು ಅಲ್ಲಿಗೆ ಸೂಕ್ಷ್ಮ ಶರೀರ ತೋಜೊಂದಿತ್ತು ಅಲ್ಲಿಗೆ ಸೂಕ್ಷ್ಮ ಶರೀರ ಮುಲ್ಪ ಮನ್ಪನ ಪೂರ ತೋಜು ಅಲ್ಲಿ ಪನೊಂದುಲ್ಲ ಅಲ್ಲಿಗೆ ಏನನ್ನ ಬದುಕ ಹೊರ್ಚಿ ಯಾನ್ ಸರಿ ಉಲ್ಲ ಎಂದು ಎಂದು ಅನ್ಪೊಡ್ಚಿ ಬೊಕ್ಕ ಇಂಚ ಈ ಬತ್ತ ಆತೋಡ್ ತನಗ ಎಂಕ್ ಎಂಚಿನ ಒಂಜಿ ಪಿದ ಫೋರ್ಸ್ಡ್ ಎಂಕ್ ಒಂಜಿ ಅಂದು ಬಂತನಲ್ಲ ಅದನ್ನು ಪಿರವುಡು ನೂಕುನೆಲ್ಲ ಕಂಡೆ ಅಪ್ಪ ಎಂಕ ಕ ಜೀವ ಬತ್ತೆ ಮಿತ್ತು ಬತ್ತೆ ಇತ್ತ ಕಣ್ಣು ತೋಜ್ಜಿ ಅಲ್ಪ ಅಲ್ಲೇ ಕಣ್ಣು ಇತ್ತ ಕಣ್ಣು ತೋಜು ಕಣ್ಣು ತೋಜ್ಜಿ ಎಂಕ್ ಜೀವ ಬೊರ್ಚಿ ಎಂಕ್ ಯಾನಿತ ಕಣ್ಣು ತೋಜುಂಡು ಎಂಕ್ ಬೊರ್ಚಿ ಯಾನಿತ ಖುಷಿ ಇಲ್ಲ ಅಂತ ಪನ್ನೊಂದುಲ್ಲ ಅವಕ್ಕೂ ಎಂಡ ಸೂಕ್ಷ್ಮ ಶರೀರಕ್ಕೆ ಏನುಜಿ ಅಂಚನೆ ಇದನ್ನ ಮನುಷ್ಯನ ಮನುಷ್ಯದ ಸೈಪೆದ ಸೈನಾಗ ಅಪಕ ಸೂಕ್ಷ್ಮ ಶರೀರ ಸಂಚರಿಸೋದು ಇಪ್ಪೆ ಒಂತೆ ಶರೀರ ಒಂತೆ ಸಮಯ ಇಪ್ಪು ಏನು ಪನ್ಪೇರತ ನಮ್ಮೆಟ್ಟು ಉಂಡದೆ ಪನ್ಪೇರು ಐದು ಬೊಕ್ಕ ಅಕಲ್ನ ಪಾಪ ಪುಣ್ಯ ಐದು ಬೊಕ್ಕ ಅನುಭವಿಸೋನೆ ಒಂಜಾಯಿ ಆ ಸೂಕ್ಷ್ಮ ಶರೀರ ಡಾಯಿ ಸ್ವರ್ಗ ನರಕನ ಅನುಭವಿಸವಿ ಕೆಲವು ಪ್ರಾಣಿಯ ಜನ್ಮ ಬೋದು ಎಂಜಿನ ಎಂಜಿನ ಉಂಡು ಐಕ್ ಮಸ್ತ್ ಉಂಡು ವಿಶ್ಲೇಷಣೆ ಮಸ್ತ್ ಉಂಡು. ಅಂಚ ಅಂಚ ಸ್ವರ್ಗ ನರಕ ಸ್ವರ್ಗ ನರಕದ ಬಗ್ಗೆ ಬಾರಿ ವಿಶ್ಲೇಷಣೆ ಉಂಡು ಐತೆ. ಅಂಚ ಬೊಕ್ಕ ಸ್ವರ್ಗಕ್ಕೆ ಬಂಡ ಐತೆ ನಾವು ಯಥಾ ಪಾ ಐತೆ ಪಾಪ ಮಂತ್ರಕ್ಕೆ ನರಕಡೆ ಯಥೋ ಅನುಭವಿಸ ಉಂಡು. ದುರ್ಯೋ ಧರ್ಮರಾಯಲ ಪೋನಾಗ ಧರ್ಮರಾಯನ ವಾಪಸ್ ಅಲ್ಪರ್ದು ಒಂದು ಅನಗ ಸ್ವರ್ಗದಲ್ಲಿ ತಂದು ನರಕದಲ್ಲಿ ತಂದು ಪೋನಾಗ ಅಲ್ಪ ಇತ್ತನ ಶರೀರ ಆತ್ಮಲ್ ಪನ್ಪಗೆ ಈರ್ ಪೋರ್ಚಿ ಪೋರ್ಚಿ ಇಂದ ಅವು ದಾಯ ಎಂದು ಬೇಕೇನಾಗ ಯಾ ಆಯ ಮಂತನ ಪುಣ್ಯದ ಅಕ್ಲೆ ಏರು ಪುಣ್ಯ ಮಂತಿನ ಸತ್ಯ ಮಂತನ ಕೆಲಸದ ಫಲಾರ್ದ ಅಲ್ಪ ಅಕ್ಲು ಬನ್ನಾಗ ಅಕ್ಲೆಗೆಲ್ಲ ನಮ್ಮ ಪನ್ಪದ ಕಾರ್ದ ಗುಣ ಅಕ್ಲು ಪೋಯಿನ ಅಲ್ಪ ಎಡ್ಡೆ ಅಂಡ್ ಕೆಲವು ನಮ್ಮ ಪನ್ಪತೆ ಅಲ್ಪ ಅಕ್ಲ ರೋಗ ಗುಣ ಅಂಡ್ ಕೆಲವು ಮಾತ್ರ ನಮ್ಮ ಪನ್ಪತೆ ಅಕ್ಲು ಬತ್ತೆ ಅವನ ಅಕ್ಲು ಮಂತನ ಪುಣ್ಯದ ಕೆಲಸೋಡು ಅಲ್ಪ ಅಕ್ಲೆಗೆಲ್ಲ ಒಂಜಿ ಖುಷಿ ಆಪುನೆ ಅಡೆ ಬತ್ತು ಬೆಟ್ಟಿಗೆ ಆಯನ ಪುಣ್ಯ ಇತ್ತು ಬೆಟ್ಟಿಗೆ ಅಲ್ಪ ಅಕ್ಲೆಗೆಲ್ಲ ಒಂಜಿ ಖುಷಿ ಆಪುನೆ ದಾಯೆ ಪಂಡ ಆಯ್ ಪುಣ್ಯದ ಫಲ ಅಂಚೆ ಇಪ್ಪುನು ಒಂದು ಆಯ್ ಮಂತನ ಪುಣ್ಯದ ದುಮ್ಮದ ಜನ್ಮದ ಅಂಚ ಆಯ್ದು ಬೊಕ ಕೇನ್ ಬೇ ಒಂದು ಕೇನ್ ಐತ ಬಗ್ಗೆ ವಿಶ್ಲೇಷಣೆ ಆಪುಂಡು. ಸ್ವರ್ಗ ನರಕ ಸ್ವರ್ಗಡ್ ಒಂದು ಅಪ್ಪ ಅಮ್ಮಗೆಲ್ಲ ಒಂಜಿ ಡಿಸ್ಕಸ್ ಆಪುನೆ ಅಮ್ಮೆರೆ.
ಅಮ್ಮೆರೆ ಪೋ ಆಗ ದುಂಬುದ ಜನ್ಮದ ಅನುಭವ ಆಪುಂಡು ಇಪ್ಪುಂಡು. ಐನ್ ಮಗೆ ಕೇನ್ನೆ ಅಪ್ಪ ಕೂಡ ಕೇನ್ಬೆ, ಆಯನ ಪೊಪ್ಪಡ ಕೇನ್ಬೆ. ಅಂಚಂಡ ಸ್ವರ್ಗ ನರಕ ಇತ್ತೆ ನಮ್ಮ ಸ್ವರ್ಗ ಪನ್ಪ, ಸ್ವರ್ಗಡ್ ಮಸ್ತ್ ಖುಷಿ ಸಂತೋಷಡ್ ಇಪ್ಪುವ ನಾನು. ಇತ್ತೆ ನಮ್ಮ ಈ ಭೂಮಿಡೆ ನಮಕ್ ಎಲ್ಲ ಇಂಚಿನ ಆಪುಂಡು ಗೊತ್ತಿ ಗೊತ್ತಿಜ್ಜಿ, ಎಲ್ಲ ಸೈಪನ ಅಂಚ ಅದು ಖುಷಿಟೆ ಅಲ್ಲ, ನಮ್ಮ ಖುಷಿ ಇಪ್ಪುವ ಎಲ್ಲದ ಬಗ್ಗೆ ಖುಷಿ. ಆಂಡ ಸ್ವರ್ಗಡ್ ಅಂಚತ್ತು, ಸ್ವರ್ಗಡ್ ನಮ್ಮ ಏತ್ ಪುಣ್ಯವಂತ ಆತ್ ಮಾತ್ರ ನಮ್ಮ ಪುಣ್ಯದ ಫಲ. ಬೊಕ್ಕ ನಮಕ್ ಎಲ್ಲ ಇಂಚಿನ ಆಪುಂಡು ಗೊತ್ತಾಪುಂಡು. ಒಂಜಿ ಪತ್ತು ಒಂಜಿ ಎಲ್ಲ ಇತ್ತೆ ನಮ್ಮ ಎಲ್ಲಂಜಿ ಕುಡ ಒಂಜಿ ಅಪ್ಪೆನ ಬಂಜಿಡ್ ಬರೋಡು ಕುಡ ನರಕ ನಾನು ಅವು ಪೂರ ಅಲ್ಪ ಗೊತ್ತಾಪುಂಡು. ಅಪಗ ಆ ಖುಷಿಲ ಖುಷಿ ಆಪುಜಿ ಪನ್ಪಿ, ಆತ ಖುಷಿ ಗೊತ್ತಾಪುಜಿ. ದಾಯೆ ಪಂಡಂಡ ಆ ಜೀವನಡ್ ಒಂತೆ ಪುಣ್ಯವಂತಿಪ್ಪೆ ಆತೆ, ಜೀವನಡ್ ಆತ ಮಾತ್ರ ಸ್ವರ್ಗ ಅನುಭವಿಸ, ಬಾಕಿ ಇವು ನರಕತ ನರಕನ ಅನುಭವಿಸೋಡು, ನರಕ ಲೋಕಕ್ಕೆ ಬೋಡು, ಒಂಜಿ ನರಕ ಲೋಕಕ್ಕೆ ಬೋಡು, ಅತನ ಭೂ ಭೂಮಿದ ಲೋಕಕ್ಕೆ ಬೋಡು, ರಡ್ಡ್ ರಡ್ಡ್ ಒಂಜಿ ಆಪೆ ಅಲ್ಪ ಸ್ವರ್ಗ ಅರ್ಧ ಒಂಜಿ ಅಪ್ಪೆನ ಬಂಜಿಡ್ ಬರ್ಪೆ, ಇಜ್ಜಿ ನರಕ ನೋಡ್ ನರಕ ಲೋಕಡು ನರಕನೇ ಅನುಭವಿಸೊಂದಿಪ್ಪುವೆ. ಅವು ಆಗ ಅಲ್ಪ ಗೊತ್ತಾನಾಗ ಅವುಲ ಆಗ ಖುಷಿ ಆಪುಜಿ ಪನ್ಪೆ. ಅಂಚನೆ ಖುಷಿ ಟೈಪೋಡನ್ನ ದಾದ ಮನ್ಪೊಡು, ಖುಷಿ ಟೈಪೋಡು ನನ್ನ ನಾರಾಯಣನ ಸ್ಮರಣೆ ಮಂತೊಂದಿಪ್ಪೊಡು, ಅವೇ ಸರ್ವಶ್ರೇಷ್ಠ ಪನ್ಪೆ. ನಾರಾಯಣನ ನಾರಾಯಣನ ಸ್ಮರಣೆ ಮಂತೊಂದಿಪ್ಪೊಡು, ಅವೇ ಸರ್ವಶ್ರೇಷ್ಠ ಅಂತ ಪನ್ಪೆ. ಜೈ ಹಿಂದ್, ಜೈ ಭಾರತ್ ಮಾತಾ.